ಸರಿ, அப்படியே ஒரு ஃபோட்டோ எடுத்துக்கலாமா? Next.
ಬನ್ನಿ ಮೇಡಮ್.
Temporary.
Jayanti ma'am.
That is nice actually.
Sir, madam ಕೆಲವು
Very pretty.
Sir, look at the
Thank you.
It goes for all the
So that
Everything is
will go here.
Uncle, ಈ ಕಡೆ ಬನ್ನಿ ಯಾರು.
ನಿಮಿಷ ಇರಿ, ಹೆಂಗೆ ಇರಿ. ಮೇಡಮ್, ಒಂದು ಸೆಕೆಂಡ್.
ಒಂದು ನಿಮಿಷ, ಒಂದು ನಿಮಿಷ.
ಇರಿ.
For one frame, everybody just look here. One. So one second.
Excuse me.
Mobile.
தம்பி வேற நெக்லஸ் எடுத்துடு. மோகன், ஒரு நெக்லஸ் எடுத்து.
ಇರ್ಲಿ. ಸೊ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಾನಿಯಾ ಐಯ್ಯರ್. ಇವತ್ತು ಫಸ್ಟ್ ಆಫ್ ಆಲ್ ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂತಹ ನನ್ನ ಫೇವ್ರೆಟ್ ನಗರಕ್ಕೆ ಬಂದಿದ್ದೀನಿ, ಮೈಸೂರು. ಯಾಕಂದರೆ ಮೈಸೂರಲ್ಲಿ ಕಲೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ, ಎಷ್ಟು ವಿಜೃಂಭಣೆಯಿಂದ ಪ್ರತಿಯೊಂದು ಹಬ್ಬಗಳನ್ನೂ ಆಚರಿಸ್ತಾರೆ, ಪ್ರತಿಯೊಂದನ್ನು ಸೆಲೆಬ್ರೇಟ್ ಮಾಡುವಂಥ ಜಾಗ ಮೈಸೂರು. ಸೊ ಇವತ್ತು ನಾನಿಲ್ಲಿ ಕಲೆಯನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಬಂದಿದ್ದೀನಿ. ಕಲೆ ಅಂದರೆ ಕೇವಲ ಸಿನಿಮಾಗೆ ಮಾತ್ರ ಸೀಮಿತವಲ್ಲ, ಕಲೆಗೆ ಎಲ್ಲನೇ ಇಲ್ಲ. ಸೊ ಆ ಮಾಸ್ಟರ್ ಮೈಂಡ್ ನಮ್ಮ ಜಯಂತಿ ಬಲ್ಲಾಳ್ ಅವರ ಸ್ಟೋರಲ್ಲಿ ಇವತ್ತು ಕೀರ್ತಿಲಾಲ್ಸ್ರವ್ರದ್ದು ಗ್ಲೋ ಅಂತ ಹೇಳಿ ಡೈಮಂಡ್ ಎಕ್ಸಿಬಿಟ್ ನಡೀತಾ ಇದೆ. ಸೊ ಬ್ಯೂಟಿಫುಲ್ ಕಲೆಕ್ಷನ್ಸ್, ಈ ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ, ಯಾವ್ದಾದ್ರು ಒಂದು ಒಕೇಶನ್ಗೆ ಹಾಕೋಬೇಕು ಅಂತ ಏನಿಲ್ಲ, ದಿನ ಅವ್ರನ್ನ ಅವ್ರು ಸೆಲೆಬ್ರೇಟ್ ಮಾಡ್ಕೊಬೋದು. Because ನನ್ನ ಪ್ರಕಾರ ಪ್ರತಿಯೊಬ್ಬರೂ they deserving of something precious ಅಂತ ಅನಿಸುತ್ತೆ. ಸೊ ದಿನ ಹಾಕೊಳ್ಳೋ ಅಂಥ ಡೈಮಂಡ್ಸ್ಗಳನ್ನ ನೀವಿಲ್ಲಿ ಅಟ್ ಅಫೋರ್ಡಬಲ್ ರೇಂಜ್ ನೋಡಬಹುದು. ತುಂಬ ಪ್ರಿಟಿಯಾಗಿದೆ. ಈಗ ನಾನು ಹಾಕೊಂಡ್ರು ಒಂದು ಪೀಸ್ ಕೂಡ ಅವರದ್ದೇ. ಈ ಬ್ರೇಸ್ಲೆಟ್ ಆಗಿರಲಿ ಅಥವಾ ಈ ಓಲೆ ಆಗಿರಲಿ, ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ, ಎಲಿಗೆಂಟ್ ಆಗಿರುತ್ತೆ. So I think that makes it special. And ನಾನು ತೊಟ್ಟಿರುವಂಥ ಉಡುಗೆ ನಮ್ಮ ಜಯಂತಿ ಬಲ್ಲಾಳ್ ಅವ್ರದ್ದು. ಮೈಸೂರು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಇವರಿಗೆ ಕ್ರೆಡಿಟ್ ಹೋಗಲೇಬೇಕು, because she is putting Mysore on the global map according to me. So ನನ್ನ ಪ್ರಕಾರ ಮೈಸೂರಿನ ಆದರ್ಶ ಮಹಿಳೆ ಅಂತ ಅಂದರೆ ಜಯಂತಿ ಬಲ್ಲಾಳ್ ಅವರು. So it's very happy to be associated with her ಇವತ್ತು ಇಲ್ಲಿ. ಗೌರಿ ಅಂತ ಒಂದು ಸಿನಿಮಾ ಮೂಡಿ ಬರ್ತಾ ಇದೆ, ಇಂದ್ರಜಿತ್ ಲಂಕೇಶ್ ಸರ್ ಅವರ ನಿರ್ದೇಶನದಲ್ಲಿ, ಹಾಗೂ ಅವರೇ ನಿರ್ಮಾಪಕರು ಕೂಡ ಹೌದು. ಇನ್ನೇನು ನೆಕ್ಸ್ಟ್ ಮಂತ್ ಮಾರ್ಚ್ ಏಪ್ರಿಲ್ ಅಷ್ಟರಲ್ಲಿ ರಿಲೀಸ್ ಆಗಬಹುದು. ಆ್ಯಂಡ್ ಈಗಿಷ್ಟೇ ಒಂದು 2 ವಾರದ ಮುಂಚೆ ನಾವು ಶೂಟಿಂಗ್ನ ಮುಗಿಸಿದ್ವಿ. ತುಂಬ ಅದ್ಭುತವಾಗಿತ್ತು. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ಹೊತ್ತಿದ್ದ ಕನಸಿದ್ದು ದೊಡ್ಡ ತೆರೆ ಮೇಲೆ ನಟಿಯಾಗಿ ಕಾಣಿಸ್ಕೋಬೇಕು ಅಂತ. ಅದು ಅಂಥ ಪರಿಣಿತರ ಜೊತೆ ನನ್ನ ಮೊದಲನೇ ಅವಕಾಶ ಮೂಡಿ ಬಂದಿದ್ದು ನನಗೆ ತುಂಬ ಪ್ರೌಢಿಮೆ, ನಾನು ತುಂಬ ಹೆಮ್ಮೆ ಪಡುವಂಥ ವಿಚಾರ. ಸೊ ಅದಕ್ಕೆ thank you ಹೇಳಬೇಕು. ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಅಮ್ಮ, she is here today. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ನನ್ನ ಬೆನ್ನೆಲುಬಾಗಿ ನಿಂತಿರೋದಕ್ಕೆ thank you so much ಅಮ್ಮ. ಇದೆ. ಆ್ಯಂಡ್ ನಮ್ಮ ಮನೆಗಳಲ್ಲೇ ಎಷ್ಟೊಂದು ಹುಟ್ಟಿದ ಹಬ್ಬಗಳು ಕೂಡ ಬರ್ತಾ ಇವೆ. ಸೊ ಹಾಗಾಗಿ ನಾನು ಇಲ್ಲಿಂದ ಶಾಪ್ ಮಾಡ್ಕೊಂಡು ಹೋಗಬೇಕು ಅಂತ ಆಲ್ರೆಡಿ ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ನಾನು ಖಂಡಿತ ಬಂದು ಇಲ್ಲಿ ಇವಾಗ ಈಗ ನೋಡಿದ್ರೆ ನನಗೇನು ಇಷ್ಟ ಆಗುತ್ತೆ ಅದು ನಾನು ಖಂಡಿತ ಶಾಪ್ ಮಾಡ್ತೀನಿ. ಆ್ಯಂಡ್ ಮೈಸೂರಿರಲಿ ಅಥವಾ ಎಲ್ಲಿಂದನಾದರೂ ಬಂದು ನೀವು ಒಂದ್ಸತಿ ನೋಡಿದ್ರೆ ಸಾಕು. ಅದು ಹೆಂಗೆ ನಾನು ನಂಬೋದೇನೆಂದರೆ, ಡೈಮಂಡ್ ಅನ್ನೋದು ಕೇವಲ ಒಂದು ಆಡಂಬರದ ವಸ್ತು ಅಲ್ಲ. ನನ್ನ ಪ್ರಕಾರ it's a gem stone. ಅದಕ್ಕೂ ಒಂದು ಕೇಪಬಿಲಿಟಿ ಇದೆ, ಪವರ್ ಇದೆ. It helps you attract good fortune ಅಂತ ನಾನು ನಂಬ್ತೀನಿ. ಸೊ ಹಾಗಾಗಿ ಬನ್ನಿ, ನೋಡಿ. ನೋಡಿದ್ಮೇಲೆ ಮನ್ಸು ಸೆಳ್ದೇ ಸೆಳೆಯುತ್ತೆ, ಅದು ಸುಮ್ಮನೆ ಇರೋಕ್ಕಾಗಲ್ಲ. ಸೊ I think you ಬರಬೇಕು, ಬಂದು ನೋಡಿದ್ಮೇಲೆ ನಿಮ್ಗೆ ಇಷ್ಟ ಆಗಿದೆ, ನೀವು ತೊಗೊಂಡು ಹೋಗಲೇಬೇಕು.
ಹಾಂ, ಓಕೆ, ಹಾಂ.
ನಮಸ್ಕಾರ ಮೈಸೂರು. ಇಲ್ಲಿ ಇವತ್ತು ಜಯಂತಿ ಬಲ್ಲಾಲಲ್ಲಿ ಕೀರ್ತಿಲಾಲ್ಸ್ ಗ್ಲೋ ಎಕ್ಸಿಬಿಷನ್ ಆಗ್ತಾರೆ 2 ದಿನ, ಇವತ್ತು ನಾಳೆ. ಎಲ್ಲ ತುಂಬ ತುಂಬ ಚಿಕ್ಕ ಕಲೆಕ್ಷನ್ ಆಗ್ತಾರೆ for younger generation, for different attires we can use it. ಎಲ್ಲ ರೇಂಜ್ ಸ್ಟಾರ್ಟ್ ಮಾಡೋದು 5,000 ಸ್ಟಾರ್ಟ್ ಮಾಡುತ್ತೆ. ಆ್ಯಕ್ಚುಲಿ ರೇಂಜ್ ಎಲ್ಲ ಇನ್ನೂಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ. ಕೀರ್ತಿಲಾಲ್ಸ್ ಒಂದು ಮದರ್ ಬ್ರ್ಯಾಂಡು, ಗ್ಲೋ ಬಂದು ಚೈಲ್ಡ್ ಬ್ರ್ಯಾಂಡು. ಆ್ಯಕ್ಚುಲಿ ಚಿಕ್ಕ ಇಯರಿಂಗ್ಸು, ಜುಮ್ಕಾಸು, ನೆಕ್ಲೆಸಸ್ಸು, ಪೆಂಡೆಂಟು, ಉಂಗುರ, ಫುಲ್ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ವರ್ಸಟೈಲ್ ಕಲೆಕ್ಷನ್ಸ್ ನಮ್ಮ ಹತ್ರ ಇದೆ. ಆ್ಯಕ್ಚುಲಿ ಆಫರ್ ಇದೆ ಮೇಡಮ್, ಆಫರ್ ಇದೆ for new year, for younger generations, for office wears. We can use it for different attires and different versatile collections we have. Thank you.
ನಮಸ್ಕಾರ. ಕೀರ್ತಿಲಾಲ್ಸ್ ನೀವು ಆಲ್ರೆಡಿ ನೋಡಿದ್ದೀರಾ, 2-3 ಸಲ ಟ್ರಂಕ್ ಶೋ ಮಾಡಿದ್ದೀನಿ. ಈ ಸಲ ಗ್ಲೋ ಅಂತಂದರೆ ಇದು ಒಂಥರ ಕೀರ್ತಿಲಾಲ್ಸ್ ಮದರ್ ಬ್ರ್ಯಾಂಡ್, ಇದು ಬೇಬಿ ಬ್ರ್ಯಾಂಡ್ ಥರ. ಈಗ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಇದ್ದಾರೆ ಚಿಕ್ಕ ಡೈಮಂಡ್ಸ್ ಈಗಿನ ಜನ್ರೇಷನ್ಗೆ. ಈಗ ನಾನು ಹೇಳಿದೆ ಜೀನ್ಸ್ ಮೇಲೆ ನಾನು ಹಾಕ್ಕೊಂಡಿದ್ದೀನಿ, ಇದು ಥರ ಸ್ಮಾಲ್ ಸೆಲೆಬ್ರೇಷನ್ಸ್. ಯಾಕಂದ್ರೆ ಜನರಲಿ ವೆಸ್ಟರ್ನ್ಗೆ ಅಂದ ತಕ್ಷಣ ಏನು ಹಾಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳ್ತಾರಲ್ಲ, ಸೊ ಆ ಇದರಲ್ಲಿ ಕಂಟೆಂಪ್ರರಿ ಜ್ಯುವೆಲ್ರಿ ಇದು ಟೋಟಲಿ. ಬಟ್ ತುಂಬ ಚೆನ್ನಾಗಿದೆ ಕಲೆಕ್ಷನ್ ಅವ್ರದ್ದು. ಲಾಸ್ಟ್ ಟೈಮ್ ಎಲ್ಲ ವೆಡ್ಡಿಂಗ್ ಸೀಸನಲ್ಲಿ ಬಂದಿದ್ರು, ದೊಡ್ಡ ದೊಡ್ಡ ಜ್ಯುವೆಲ್ರಿ ಪೀಸಸ್ ಇತ್ತು. ಈಗ ಸ್ಮಾಲ್ ಜೀನ್ಸ್ ಮೇಲೆ ಇರ್ಬೋದು, ವೆಸ್ಟರ್ನ್ ಮೇಲೆ ಇರ್ಬೋದು. ಈಗ ನ್ಯೂ ಇಯರ್ಸ್ಗೆ ಏನು ಹಾಕ್ಕೊಳ್ತೀರ ಅದಕ್ಕೆ ಮ್ಯಾಚಿಂಗ್ ಥರ ತೊಗೊಂಡು ಬಂದಿದ್ದಾರೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ನು. ಸೊ ನಮಗೂ ತುಂಬ ಯಾವ್ದ್ಯಾವ್ದೋ ಇಷ್ಟ ಆಗಿದೆ, ಈಗ ನೋಡಬೇಕೆಲ್ಲ. ಯಾರು ತಗೋಬೋದು, 10,000ದಿಂದ ಸ್ಟಾರ್ಟ್ ಆಗುತ್ತೆ. ಇದು ಪ್ಯೂರ್ ಡೈಮಂಡೇನೆ, ಇದು ಲ್ಯಾಬ್ ಗ್ರೋನ್ ಡೈಮಂಡ್ ಅಲ್ಲ, ಪ್ಯೂರ್ ಡೈಮಂಡ್. ಅವ್ರದ್ದು ಮೇಕಿಂಗ್ ಚಾರ್ಜಸ್ ಎಲ್ಲ let go ಮಾಡಿದೆ, ಯಾಕಂದ್ರೆ ಅವರೇ ಮ್ಯಾನುಫ್ಯಾಕ್ಚರರ್ಸ್ ಇರೋದ್ರಿಂದ ತುಂಬ ತುಂಬ ಕಡಿಮೆಗೆ 10,000ದಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಪೆಂಡೆಂಟ್ಸ್ ಆಗಲಿ, ಇಯರಿಂಗ್ಸ್ ಆಗಲಿ ಎಲ್ಲನೂ 10,000 ಹಂಗೆ ಸ್ಟಾರ್ಟ್ ಆಗ್ತಾ ಇದೆ. 50,000 ತನಕ ಒಳ್ಳೆ ದೊಡ್ಡ ಪೀಸೇನೆ ಅಷ್ಟು ಚೆನ್ನಾಗಿರೋದು ಸಿಕ್ಕತ್ತೆ ನಿಮಗೆ. ಇವತ್ತು 29th 30th ಎರಡೇ ದಿನ. ಟೈಮಿಂಗ್ಸ್ ಈಗ 11 o'clock Sanya ಅವರು ಇನಾಗ್ರೇಟ್ ಮಾಡಿದ್ದಾರೆ. ರಾತ್ರಿ 8 ಗಂಟೆ ತನಕ ಇರ್ತೀವಿ. ನಾಳೆ ಬೆಳಗ್ಗೆ 10:30ಯಿಂದ 8 ಗಂಟೆ ತನಕ, ಎರಡೇ ದಿನ. ನಾಳಿದ್ದು ನ್ಯೂ ಇಯರ್ಸ್ ಈವ್ ಅಲ್ಲ, ಅದಕ್ಕೆ. ಹೌದು, ತುಂಬ ಆಫರ್ ಕೊಡ್ತಾ ಇದ್ದಾರೆ. ಅದರಿಂದ ಅದಕ್ಕೆ ನ್ಯೂ ಇಯರ್ಗಿಂತ ಒಳಗಡೆ ಬಂದರು, 29 30th ಬಂದರು. ಸೊ ನ್ಯೂ ಇಯರ್ಗೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. <laughs> ಎಲ್ಲದು 2024 ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಡಿಸ್ತೀನಿ. Thank you.
Nandini, Bharat news TV, Mysuru.